ಹಲಸಿನಕಾಯಿ ಸೀಸನ್ ಶುರುವಾದರೆ ಸಾಧಾರಣವಾಗಿ ಗುಜ್ಜೆಯಿಂದ ನಾವು ಎಂತಾರು ತಿಂಡಿಗೆಲ್ಲ ಮಾಡಲೇ ಶುರು ಮಾಡ್ತು. ಹಾಗಾಗಿ ಇನ್ನ ನಿಮಗೆ ಗುಜ್ಜೆ ಉಪಯೋಗಿಸಿ ಹೇಗೆ kabab ಮಾಡೋದ್ರೊಳೆ ತೋರಿಸಿಕೊಡ್ತಾ ಇದ್ದೆ. ಗುಜ್ಜೆಯ ಮೊದಲು ಕಟ್ ಮಾಡಬೇಕು, ಅದರ ಮೇಣೆಲ್ಲ ತೆಗೆದಿಕ್ಕಿ ಹಿಂಗೆ ನಾವು ಕಟ್ ಮಾಡಿ. ಇದರ ಹೇಗೆ ಕಟ್ ಮಾಡೋದೊಳಿ ಇದರಿಂದ ಮೊದಲು ವಿಡಿಯೋ ಹಾಕಿದ್ದೆ. ಈಗ ಇದರ ಮೇಲಣ ಈ ಗೂಂಜು ಹಾಗೆ ಕೆಳಣ ಈ ಭಾಗ ಎಲ್ಲ ಇದ್ದಲ್ಲ ಇದರೆಲ್ಲ ನಾವು ತೆಗೆದುಕೊಳ್ಳಬೇಕು. ತೆಗೆದಿಕ್ಕಿ ಮತ್ತೆ ನಾವು ತುಂಡು ತುಂಡು ಮಾಡಿ ನೀರಿಂಗೆ ಹಾಕಿ ಮಡಿಕೊಳ್ಳಬೇಕು. ಇದರ ತುಂಬ ದೊಡ್ಡಾಗಿ ಅಲ್ಲ, ತುಂಬ ಸಣ್ಣಾಗಿ ಅಲ್ಲ, ಆ ರೀತಿ ನಾವು ಇದರ ತುಂಡು ಮಾಡಬೇಕು. ಹೇಗೆ ತುಂಡು ಮಾಡಿಕೊಳ್ಳಿಯು ತೋರಿಸುತ್ತೆ. ಇದರೀಗ ನಾನು ನೀರಲ್ಲಿ ಹಾಕಿ ಮಡಗಿದ್ದೆ ನೋಡಿ. ನಾವು ಈ ರೀತಿ ತುಂಡು ಮಾಡಿಕ್ಕು. ಅಷ್ಟಪ್ಪ ನಮಗೆ ಒಂದೊಂದು ಪೀಸಿನ ತೆಗೆದು ಎಣ್ಣೆಲಿ ಹಾಕಲೆ ಸರಿಯಾಗಿ ಸಿಕ್ಕುತ್ತು. ಈಗ ಇದರಿಂದ ನಾವು ಈ ಹೋಳುಗಳ ಮಾತ್ರ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಬೇಕು. ಈ ನೀರ್ಲಿ ಹಾಕಿ ಮಾಡುವ ಉದ್ದೇಶ ಅಂತ ಹೇಳಿದ್ರೆ ಗುಜ್ಜೆ ಕಪ್ಪಾಗದೆ ಫಲ ಬೇಕಾಗಿ. ಈಗ ಈ ಪಾತ್ರಕ್ಕೆ ಬೇಕಷ್ಟು ನೀರುದೆ, ಉಪ್ಪು, ಅರಿಶಿನ ಹುಡಿ ಹಾಕಿ ಬೇಯಿಸಬೇಕು. ನಿಂಗೋಗಿ ಈ ಭಾಗಕ್ಕೆ ಅಥವಾ ಹೋಳಿಗೆ ಖಾರ ಬೇಕು ಹೋಳಿದ್ದರೆ ಚೂರು ಮೆಣಸಿನ ಹುಡಿಯನ್ನು ಹಾಕಿ ಬೇಷಂಬಲಕ್ಕು. ಈಗ ಇದರ ಬೇಸಲೆ ಮಾಡುವ. ಇದರ ತುಂಬ ಬೇಷಿ ನಾವು ಈ ತಾಳಿಂಗೆಲ್ಲ ಬೇಯಿಸುತ್ತಲ್ಲ ಅಷ್ಟೆಲ್ಲ ಬೇಷಕೋಳಿಲ್ಲೆ, ಸಾಧಾರಣವಾಗಿ ಇದು ತುಂಡು ಮಾಡಲೆ ಸಿಕ್ಕಿದರೆ ಸಾಕು. ಅದು ಹೆಂಗೆ ಹೇಳಿ ತೋರಿಸುತ್ತೆ. ಈಗ ಮುಚ್ಚಳ ಮಡಿಗೆ ಬೇಯಿಸುತ್ತಾ ಇದ್ದೆ. ಅಷ್ಟು ಹೊತ್ತಲ್ಲಿ ಒಂದು ಹಿಟ್ಟಿನ ರೆಡಿ ಮಾಡಿ ಎಂಬ. ಈಗ ಇಲ್ಲೊಂದು ಬೌಲ್ ತಗೊಂಡಿಕ್ಕಿ ಇದಕ್ಕೆ ನಾವು ಜೋಳದ ಹುಡಿಯುವುದೇ ಅಕ್ಕಿ ಹುಡಿಯುವುದೇ ಹಾಕಿಕೊಳ್ಳಬೇಕು. ಜೋಳದ ಹುಡಿ 8 ಟೇಬಲ್ ಸ್ಪೂನ್ ಹಾಕಿಕೊಂಡಿದ್ದೆ, ಅಕ್ಕಿ ಹುಡಿ 4 ಟೇಬಲ್ ಸ್ಪೂನ್ ಹಾಕಿಕೊಂಡಿದ್ದೆ. ಈಗ ಇದಕ್ಕೆ 1 ಟೀ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ನಷ್ಟು ಗರಂ ಮಸಾಲೆ, ಹಾಗೆ ರುಚಿಗೆ ಎಷ್ಟು ಬೇಕು ಅಥವಾ ಖಾರಕ್ಕೆ ಎಷ್ಟು ಬೇಕು ಅದಕ್ಕೆ ಹೊಂದಿಕೊಂಡು ಖಾರದ ಹುಡಿ, ಹಾಗೆ ಉಪ್ಪು. ಈ ಖಾರದ ಹುಡಿಯ ಒಟ್ಟಿಗೆ ನಿಂಗೆ ಹೋಗಿ ಬೇಕಾದ್ರೆ ಗೆಣಮೆಣಸಿನ ಹುಡಿ ಅನ್ನೋದು ಹಾಕಿಂಬಲಕ್ಕು. ಇಷ್ಟು ಹಾಕಿ ಒಂದು ಮಿಕ್ಸ್ ಮಾಡಿ ಕೊಟ್ಟಿಕ್ಕಿ ನೀರು ಹಾಕಿಕೊಂಡಿದ್ದರ ಹೀಗೆ ತೊಳಸಿ ತೊಳಸಿ ಕೊಡಬೇಕು. ಅಷ್ಟಪ್ಪ ನಾವಾಗ ಒಂದು ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬತ್ತು ನೋಡಿ. ಇಲ್ಲಿ ಕಾಣ್ತಾ ಇಕ್ಕು ನಿಂಗೋಗಿ ಈ ರೀತಿ ನಮಗೆ ಸಿಕ್ಕೇಕು. ಇಷ್ಟು ಮಾಡಿ ಮಡಿಗಕ್ಕೆ ನಾವು ಗುಜ್ಜೆ ಬೆಂದ ತಾಳೆ ನೋಡಿ ಅಮ್ಮ. ಈಗ ಇಲ್ಲಿ ಗುಜ್ಜೆ ಬೆಂದಿಕ್ಕು ಒಂದು ಮುಚ್ಚಳ ತೆಗೆದು ಒಂದು ಸೌಟಲ್ಲಿ ಇದರ ತೊಳಸಿ ಕೊಟ್ಟಿಕ್ಕಿ ತುಂಡು ಮಾಡಲಿ ಇಡ್ತಾಳೆ ನೋಡ್ತಾ ಇದ್ದೆ. ಹಾಗೆ ನಮಗೆ ತುಂಡು ಮಾಡಲಿ ಇಡ್ತಾಳೆ ನೋಡುವಾಗ ಅದು ಸುಲಭದಲ್ಲಿ ಕಟ್ಟಾಯಿಕು. ಹಾಗೆ ಆದರೆ ಗುಜ್ಜೆ ಬೆಂದತ್ತು. ಇಷ್ಟು ಆದರೆ ಸಾಕಾಯ್ತು ಕಬಾಬಿಗೆ, ಇನ್ನೂ ಜಾಸ್ತಿ ಬೇಯಕೊಳ್ಳಿಲ್ಲ. ಹಾಗಾಗಿ ನಾನು ಈಗ ಈ ನೀರಿಂದ ಗುಜ್ಜೆ ಮಾತ್ರ ಒಂದು ಪ್ಲೇಟಿಂಗೆ ಹಾಕಿ ಮಡಗುತ್ತಾ ಇದ್ದೆ. ಈಗ ಈ ಗುಜ್ಜೆಯನ್ನು ತಣ್ಣಗಪ್ಪಲೆ ಮಡಗುತ್ತಾ ಇದ್ದೆ. ತಣ್ಣಗಾದ ಮತ್ತೆ ಮಾತ್ರ ನಾವು ಇದರ ಹಿಟ್ಟಿಂಗೆ ಹಾಕಿಕ್ಕು. ಈಗ ಇಲ್ಲಿ ಒಳ್ಳೆ ತಣ್ಣಂಗ ಇದು, ಇದರನ್ನೀಗ ಹಿಟ್ಟಿಂಗೆ ಹಾಕುತ್ತಾ ಇದ್ದೆ. ಹಿಟ್ಟಿಂಗೆ ಹಾಕಿ ಲಾಯ್ಕಕ್ಕೆ ಇದರ ತೊಳಸೆಕ್ಕು. ಈ ಹೋಳಿನ ಎಲ್ಲ ಹೊಡೆಂಗುದೇ ಈ ನಾವು ಮಾಡಿ ಮಡಗಿದ ಈ ಹಿಟ್ಟಿದ್ದಲ್ಲ ಅದು ಆಯಕ್ಕು. ಅಷ್ಟು ನಾವು ಇದರ ಮಿಕ್ಸ್ ಮಾಡಿ ಕೊಟ್ಟಿಕ್ಕಿ ಒಂದು 10 ನಿಮಿಷ ಮುಚ್ಚಳ ಮುಚ್ಚಿ ಮಡಗಬೇಕು. 10ರಿಂದ ಅರ್ಧ ಗಂಟೆ ಬೇಕಾದ್ರೂ ಮಡಗಲಕ್ಕು, ಮಿನಿಮಮ್ ಒಂದು 10 ನಿಮಿಷ ಮಡಗಿದ್ರೆ ಸಾಕು. ಈಗ ಇದು ಲಾಯಕನವಾಗೆ ಎಲ್ಲವುದೇ ಹಿಟ್ಟೆಲ್ಲ ನೀಟಾಗಿ ಈ ಭಾಗಕ್ಕೆ ಅಂಟಿ ಸಿಕ್ಕಿದ್ದು. ಈಗ ಒಂದೊಂದೇ ತೆಗೆದು ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೆಗೆಕು. ಇಲ್ಲಿ ನೋಡಿ ಎಷ್ಟು ಲಾಯ್ಕ ನಮಗೆ ಬತ್ತಾ ಇದ್ದು ಹೇಳಿ. ಹೀಗೆ ನಮಗೆ ಫ್ರೈ ಮಾಡಿ ತೆಗುವಾಗ ಒಳಾಣ ಗುಜ್ಜೆ ಇದ್ದಲ್ಲ ಅದು ತುಂಬ ಸಾಫ್ಟಾಗಿ ಸಿಕ್ಕುತ್ತು. ಹಾಗೆ ಹೆರ ನಾವು ಹಾಕಿದ ಆ ಹಿಟ್ಟು ಒಳ್ಳೆ ಕ್ರಿಸ್ಪಿನೆಸ್ಸಲ್ಲಿ ನಮಗೆ ಸಿಕ್ಕುತ್ತು. ಈ ರೀತಿ ನಿಂಗುಳಿದ ಒಂದು ಸರ್ತಿ ಮಾಡಿ ನೋಡಿ, ತುಂಬ ಲಾಯ್ಕ ಆಯ್ತು ಮಾಡಿ ತಿಂಬಲೆ. ಕಸ್ಲಪಣ ಹೊತ್ತಿಲಂತೂ ಸೂಪರಾಗಿ ನಮಗೆ ಸಿಂಪಲಾಗಿ ಮಾಡಲಿ ತಿಂಬಲೆಡ್ತು. ಈಗ ಲಾಸ್ಟಿಗೆ ನಾನು ರಜ್ಜ ಬೇವಿನ ಸೊಪ್ಪಿನ ಹಿಂಗೆ ಹಾಕಿ ಹುರಿದು ತೆಗೆಯುತ್ತಾ ಇದ್ದೆ. ಇದು ಈ ಹುರಿದ ಬೇವಿನ ಸೊಪ್ಪಿನ ಸ್ಮೆಲ್ಲು ತುಂಬ ಲಾಯ್ಕ ಆಯ್ತು. ಇದರ ಮೇಲಿಂದ ಹಾಕಿಕೊಂಡ್ರಾತು. ಈ ರೆಸಿಪಿ ನಿಂಗಳು ಮಾಡಿ ನೋಡಿ ಮತ್ತು ಹೆಂಗೈದೊಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಟ್ಟಿಗೆ ಶೇರ್ ಮಾಡಿ.
ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಟ್ಟಿಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಿನ ಫಾಲೋ ಮಾಡಲೆ ಮರೆಡಿ. ಇನ್ನೊಂದು ವಿಡಿಯೋ ಒಟ್ಟಿಗೆ ಇನ್ನೊಂದು ಬತ್ತೆ. ಅಲ್ಲಿವರೆಗೆ ನಮಸ್ಕಾರ.